ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಅವರಿಗೆ ನಮಸ್ಕಾರ. ಏನಂದರೆ ಇವತ್ತು ಬೆಳಗಿನ ಜಾವ ಒಂದು 6 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಬೆಳಗ್ಗೆ ಇವತ್ತು ವೆಂಕಟೇಶ್ ವ್ಲಾಗ್ನ ಶುರು ಮಾಡಿದ್ದೀನಿ ಅಂದ್ಕೊಂಡ್ರಾ? ಹೌದು ಕಣ್ರಿ. ಯಾಕಪ್ಪ ಅಂತ ಹೇಳಿದ್ರೆ ತೋಟದಲ್ಲಿ ಕೆಲಸ ಇದೆ, ತೊಂಡೆಕಾಯಿ ಕೀಳಬೇಕು. ಈ ಕಡೆ ನೋಡ್ರೆ ಸಿಕ್ಕಾಪಟ್ಟೆ ಮಳೆ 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 ಮಳೆ. ಯಪ್ಪ ಮಳೆ ಇಲ್ಲ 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 ಅಂತ ಬಡ್ಕೊತೀವಿ. ಆದರೆ ಊಯ್ದ್ರೆ ಏನು ಡೈಲಿ ಈ ಥರ ಉಯ್ಯೋದ? ಈ ಕಡೆ ಜೋರಾಗೂ ಬೀಳಲ್ಲ, ಈ ಕಡೆ ಜಡಿ ಹಿಡ್ದಂಗೆ ಹಿಡಿತೈತೆ. ಸುಮ್ಮನೆ ನೀರುಗಳು ಕೂಡ ಹರಿಯೋದಿಲ್ಲ. ಎಲ್ಲಿ ನೋಡಿದ್ರು ಕಚ್ಚಾ ಪಿಚ ಕಚ್ಚಾ ಪಿಚ ಆಗೋಗ್ಬಿಟ್ಟೈತೆ ರಸ್ತೆಗಳು, ಮಣ್ಣಿನ ಒಂದು ರಸ್ತೆಗಳು. ಈ ಒಂದು ಇದೇ ರೀತಿಯಾಗಿ ಇದೇ ವಾತಾವರಣ ಇನ್ನು ಇದೇ ರೀತಿಯಾಗಿದೆ ಅಂತ ನಾವು ಬಿಡೋಕ್ಕಾಗೋದಿಲ್ಲ. ಇವಾಗ ತೋಟದಲ್ಲಿ ತೊಂಡೆಕಾಯಿ ಕೀಳಬೇಕು. ತೊಂಡೆಕಾಯಿ ಬಂದೋಗಿದೆ ಆಲ್ರೆಡಿ, ಎಲ್ಲ ಆನೆಗಳಾದಂಗೆ ಆಗ್ಬಿಟ್ಟಿದೆ. ಸೇಮ್ ನನ್ನಂಗೆ ಆಗಿದೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನೀರು, ಯಾವಾಗೂ ನೀರು ಕುಡ್ದು ಕುಡ್ದು ಇನ್ನೇನಾಗುತ್ತೆ, ಎಲ್ಲ ನೀರಾನೆ ಥರ ಊದ್ಕೊಂಡಿದ್ದಾವೆ ಎಲ್ಲ ನನ್ನಂಗೆ. ಇವಾಗ ಅದನ್ನು ಬಿಡ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಈ ಕಡೆ ನೋಡ್ರೆ ಮಳೆ ಈ ಕಡೆ ಬರ್ತಾನೂ ಇಲ್ಲ, ಈ ಕಡೆ ನಿಂತೋಗ್ತಾನೂ ಇಲ್ಲ. ಥೂ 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 ಅಂತ ಉಗಿತಾನೆ ಐತೆ, ಉಗಿತಾನೆ ಐತೆ. ಬೆಳಗಿನ ಜಾವ ಅಂದರೆ ರಾತ್ರಿ ಎಲ್ಲ ಬಿದ್ದಿದ್ದು ಸಾಲದು ಅಂತ ಇವಾಗ ಬೇರೆ ಸ್ಟೈಲಾಗಿ ಈ ಏನಪ್ಪ ಅಂದರೆ ಹೂಗಳ ಮೇಲೆ ಚುಂಬರಿಸ್ತಾರೆ ನೋಡ್ರಿ, ಆ ಥರ ಚುಂಬರಿಸ್ತಾ ಐತೆ. ಈ ಒಂದು ಕ್ಲೈಮೇಟಲ್ಲೇ ಆಲ್ಮೋಸ್ಟು ಕಾಯಿ ಬಿಡ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಈ ಥರ ಇದ್ರೆ ಬೇಜಾರು ಕಣ್ರಿ. ಒಂಥರ ಬಿಸಿಲಿದ್ಬಿಡ್ರಿ, ಬಿಸಿಲಿದ್ರೆ ಇರಲಿ ಅದೊಂಥರ, ಒಂಥರ ಮೋಡ ಮುಚ್ಕೊಂಡಿರ್ಲಿ ಅದೊಂಥರ. ಆದರೆ ಈ ಥರ ಮಳೇಲಿ ನಿಂತ್ಕೊಂಡು ಕಾಯಿ ಬಿಡ್ಸೋದಂದರೆ ಸಿಕ್ಕಾಪಟ್ಟೆ ಒಂದು ಬಾಧೆ ಆಗುತ್ತೆ. ಬಾಧೆ ಅಂತ ಆದರೆ ಬಿಡೋಕ್ಕಾಗುತ್ತಾ? ಬಿಡೋಕ್ಕಾಗೋದಿಲ್ಲ. ಖಂಡಿತವಾಗೂ ಕೆಲಸ ಮಾಡಲೇಬೇಕು. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೀವು ನೋಡ್ಕೊಂಡ್ಬರುತ್ತೆ. ನೀವು ಕಾಫಿ ಕುಡ್ಕೊಂಡು ಬಂದೆ, ತೇಗ್ ಬರ್ತೈತೆ. ಇದೇ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿ ಈ ಒಂದು ಮಳೆನಲ್ಲಿ ಕಾಯಿ ಬಿಡ್ಸೋದೇ ಕಷ್ಟ. ಅಂಥದ್ರಲ್ಲಿ ವಿಡಿಯೋ ಬೇರೆ ಮಾಡ್ತಾಯಿದ್ದೀನಿ. ಕಾಯಿ ಬಿಡ್ಸೋದೆಲ್ಲ ಸಿಕ್ಕಾಪಟ್ಟೆ ವಿಡಿಯೋ ಮಾಡಿದ್ದೀನಿ, ನಿಮಗೆ ಆಲ್ಮೋಸ್ಟ್ ತೋರಿಸಿದ್ದೀನಿ ಸಿಕ್ಕಾಪಟ್ಟೆ. ಇವಾಗ ಕಾಯೆಲ್ಲ ಬಿಡಿಸಿ ಅದಾದಮೇಲೆ ಮಧ್ಯಾಹ್ನ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಅಲ್ಲಿ ಮಧ್ಯಾಹ್ನವರೆಗೂ ನೀವೇನು ಕಾಯ್ಬೇಕಾಗಿಲ್ಲ, ಹಿಂದೆನೇ ವಿಡಿಯೋ ಬರುತ್ತೆ ನೋಡಿ, ಮಸ್ತ್ ಮಜಾ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ರಿ ನೆಲ ಹೇಗಿದೆ, ಕಚಾ ಪಿಚಾ ಕಚಾ ಪಿಚಾ ಅನ್ನೋ ಥರ ಇದೆ. ಈ ಒಂದು ಟೈಮಲ್ಲಿ ಹೋಗ್ಬೇಕಲ್ಲಪ್ಪ ಕಾಯಿ ಬಿಡ್ಸೋಕ್ಕೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ಆಗೋಯ್ತು. ಒಂದು ವರ್ಷ ಕೊಯ್ಬೇಕಾಗಿರೋದು ಅದು ಇರಲಾಗ. ಬಂಡವಾಳ ಹಾಕೋನ್ ಅವನೇ ಗಟ್ಟಿಗೆ, ಮಾಡೋನಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ತೊಂಡೆಕಾಯಿ ಮಾರ್ಕೆಟ್ ಕಡೆ ಹೋಗ್ತಾ ಇದೆ. ಇನ್ನು ಇವಾಗ ಗಾಡಿನಾಗ ಹಾಕಿದ್ದಾಯಿತು. ಟ್ಯಾಕ್ಟ್ರಲ್ಲಿ ಸೆಂಟಿಂಗ್ ಎತ್ಕೊಬಂದು ಟೆಂಪೋನಲ್ಲಿ ಹಾಕಿ ಕಳಿಸ್ತಾ ಇದ್ದಾಯಿತು. ಇನ್ನು ನಾನು ಕೂಡ ಇವಾಗ ಮಧ್ಯಾಹ್ನ ಆಗಿದೆ, ಊಟಕ್ಕೆ ನಾನು ಕೂಡ ಮನೆಗೆ ಹೊರಡಬೇಕು. ಓಕೆ ಫ್ರೆಂಡ್ಸ್, ಮನೆ ಕಡೆ ಬಂದರೆ ಮುದ್ದೆ ಬಸ್ಸಾರು ಮತ್ತು ನುಗ್ಗೆಕಾಯಿ ಸೊಪ್ಪು ಎರಡೂ ಕೂಡ ಮಾಡಿದ್ದಾರೆ. ಇವಾಗ ಬ್ಯಾಟಿಂಗ್ ಮಾಡೋಕ್ಕೆ ಬಂದಿದ್ದೀವಿ ನೋಡ್ರಿ. ಕಾಯಿ ಕಿತ್ಕೊಂಡಿದ್ದು ಇವತ್ತು ಮಧ್ಯಾಹ್ನ ಆಗೋಯ್ತು ಊಟ ಮಾಡೋದು.
ಏನು ತೋಡ್ಕೊಂಡು ತಿಂತಾ ಇದೆಯಾ ಏನಮ್ಮ? ಎಲ್ಲ ಎಕ್ಕಪ್ಪ ಇಲ್ಲ ನೋಡೋಣ.
ನೋಡಿ ಫ್ರೆಂಡ್ಸ್, ಈಗಿನ ಕಾಲದಾಗೆಲ್ಲ ಮುದ್ದೆ ಥರ ಇಟ್ಕೊಂಡು ಸಾರು ಹಿಂಗೆ ಹಾಕ್ಕೊತೀರಿ. ಆದರೆ ಹಿಂದಿನ ಕಾಲದೆಲ್ಲ ಆ ಥರ ಮಾಡ್ತಾರಿಲ್ಲ. ಏನಂದರೆ ಇವಾಗ ನಮ್ಮ ಅಮ್ಮ ಹಾಕೋ ಬರ್ತಾ ಇದ್ದಾರೆ ರೀ, ತೋರಿಸ್ತೀನಿ ಹೇಗಿದೆ ಅಂತ.
ಇಳಿಸು ಸ್ವಲ್ಪ ಕೆಳಗಡೆ ಎಲ್ಲ ಕೊಡೋಕು, ಸ್ವಲ್ಪ ಬೆಳಕು ಬಿಡು.
ನೋಡಿ ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಈ ಥರ ಮುದ್ದೆನಲ್ಲಿ ಬಟ್ಲ ಥರ ಮಾಡಿಕೊಂಡು ಸಾರಟ್ಟಿ ಅದಾದಮೇಲೆ ಸೊಪ್ಪು ಹಾಕ್ಕೊಳೋರು, ಈ ಥರ ತಿಂತಾರೆ. ಆದರೆ ಈಗಿನ ಕಾಲದಲ್ಲಿ ಎಲ್ಲ ಈ ಥರ ತಿಂತೀವಿ.
ತಿನ್ವಾ? ಕಾಸು ನಿಂದೇನಾ? ಓಯ್, ಅಲ್ಲಿ ಕಾಸು ಬಿದ್ದೈತೆ ನೋಡ. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ಒಂದು 4 ಗಂಟೆಗೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆ ಹೊತ್ತು ಜಾಸ್ತಿ ವಿಡಿಯೋನೇ ಮಾಡೋಕ್ಕೆ ಸಿಗ್ತಿಲ್ಲ. ಯಾಕಂತ ಹೇಳಿದ್ರೆ ಸರಿಯಾಗಿ ಕಂಟೆಂಟೇ ಸಿಗ್ತಾಯಿಲ್ಲ. ಕಂಟೆಂಟ್ ಏನೋ ಇದೆ ಸರಿ, ಆದರೆ ಮಳೆ ಒಂದು ಪ್ರಾಬ್ಲಮ್ಮು, ಸಿಕ್ಕಾಪಟ್ಟೆ ಮಳೆ ಮಳೆ ಮಳೆ. ಈ ಒಂದು ಮಳೆನಲ್ಲಿ ಹೇಗೆ ವಿಡಿಯೋ ಮಾಡೋದು, ಸಿಕ್ಕಾಪಟ್ಟೆ ಒಂದು ಕಷ್ಟ ಆಗುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ. ಅದಕ್ಕೆ ನಿನ್ನೆ ಒಂದಿನ ಬಂದು, ಮೊನ್ನೆ ಒಂದಿನ ಬಂದು ಮಿಸ್ ಆಗೋಯ್ತು ವಿಡಿಯೋ ಬರೋದು. ಯಾಕಂತ ಹೇಳಿದ್ರೆ ಇದೇ ಒಂದು ಕಾರಣ, ಮಳೆ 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 ಮಳೆ, ಅದಕ್ಕೋಸ್ಕರ. ಓಕೆ, ಆದಷ್ಟು ಟ್ರೈ ಮಾಡ್ತೀನಿ. ಯೂಟ್ಯೂಬಲ್ಲಿ ಡೈಲಿ ನಿಮ್ಮ ಮೊಬೈಲ್ಗೆ ಬರ್ತಾ ಇರ್ತೀನಿ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾಯಿರಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ರೆ ವೀಡಿಯೋನ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ನಮ್ಮ ವೀಡಿಯೋನ ನೋಡಿ.
ಓಕೆ, ಹೊಲಗಳಂತೂ ನೋಡ್ರಿ ಗಂಟುವೆ ಇಲ್ಲ, ಏನೂ ಇಲ್ಲ ಈ ಸರಿ ಆಲ್ಮೋಸ್ಟು.
ಎಲ್ಲ ಒಳ್ಳೆ ಒಟ್ಲಾಗ್ದಂಗೆ ಐತೆ ಈ ಸರಿ ಹೊಲಗಳು ಮಾತ್ರ. ಯಾಕಪ್ಪ ಅಂತ ಹೇಳಿದ್ರೆ ಗುಂಟ್ಪೆ ಹೊಡೆದಿದ್ದ ದಿನವೇ ಮಳೆ ಬರುತ್ತೆ, ಮತ್ತೆ ಹಾಗೆ ಅಂಟ್ಕೊಳುತ್ತೆ. ರಾಗಿ ಚಲದಾಗಿಂದ ಆಲ್ಮೋಸ್ಟ್ ಬಿಟ್ಟು ಬಿಡ್ದಿರ ಸುರಿತಾನೆ ಇದೆ ಮಳೆ ಮಾತ್ರ. ನೋಡಿ ಎಲ್ಲ ಒಟ್ಲಾಕ್ದಂಗೈತೆ, ಅದಕ್ಕೋಸ್ಕರ ಓಕೆ, ಏನು ಮಾಡೋಕ್ಕಾಗಲ್ಲ. ಯಾವಾಗ ಸಬ್ಬಿ ಕೊಡೋತೋ ಗೊತ್ತಿಲ್ಲ. ಸಬ್ಬಿ ಕೊಡೋ ಸಕ್ನೆ ಇದೆಲ್ಲ ಮೊಣಕಾಲಷ್ಟದ ಬೆಳ್ಕೊಂಬಿಡುತ್ತೆ ರಾಗಿ. ಇಷ್ಟೊತ್ತು ಯಾವಾಗ ಪೈರುಗಳು ಹಾಕ್ಬೇಕಾಗಿತ್ತು ಗುಂಟ್ವೆ ಹೊಡೆದು, ಆದರೆ ಏನು ಮಾಡೋದು, ಹೇಳ್ಕೊಂಡಾಗೈತೆ ಪೈರುಗಳು ಇದ್ರಾಗೆಲ್ಲ ಎಲ್ಲಿ ಪ್ರತಿಯೊಬ್ಬರದ್ರಲ್ಲೂ ಅಷ್ಟೇ ಸರಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ತೋಟಕ್ಕೆ ಹೋಗಿ ಹೂವು ಬಿಡಿಸ್ಬೇಕು, ಹೂವು ಬಿಡಿಸ್ಕೊಂಡು ಬರೋಣ. ಹೂವು ಬಿಡಿಸ್ಬೇಕು ಅಂತ ತೋಟ ಕಡೆ ಬಂದೆ, ಇವರು ಕರಿತಾ ಇದ್ರು, ಬಂದು ಮೇವಾಕೋ ಫಸ್ಟು ಬೋಳಿ ನನ್ನ ಮಗನೇ, ಆಮೇಲೆ ನೀನು ಕೆಲಸ ಮಾಡ್ಕೊ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವ್ರುಗಳಿಗೆಲ್ಲ ಮೇವು ಹಾಕ್ಬಿಟ್ಟು ಇವಾಗ ಮೇಯ್ತಾ ಇದ್ದಾವೆ. ಏನು ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾರಪ್ಪ ಮೇವಿಲ್ಲ ಅಂದರೆ. ಇವ್ರಿಗೆ ಮೇವು ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ಹೂವು ಬಿಡಿಸೋದಕ್ಕೆ ಅವ್ರನ್ನ ನೇತಾಕೊಂಡೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಹೂವು ಎಲ್ಲ ಬಿಡಿಸಿದ್ದಾಯಿತು. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತೇಳಿದ್ರೆ ಅಷ್ಟೊತ್ತು ಮಳೆ ಬಂತು. ಈ ಮಳೆನಲ್ಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಮಾಡೋಕ್ಕೋದ್ರೆ ಕ್ಯಾಮ್ರಾ ನೆಂದೋಗುತ್ತೆ, ಆಮೇಲೆ ನಿಮಗೂ ನಮಗೂ ಕಲೆಕ್ಷನ್ ಕಟ್ ಆಗಿಬಿಡ್ತೈತೆ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ, ಸಾರಿ. ಎಷ್ಟೋ ಸರಿ ತೋರಿಸಿದ್ದೀನಿ, ಮುಂದಿನ ಸರಿ ಕೂಡ ತೋರಿಸ್ತೀನಿ ನೋಡಿ, ಅವಾಗ ಎಂಜಾಯ್ ಮಾಡಿ. ಓಕೆ ಫ್ರೆಂಡ್ಸ್, ಬೆಳಗಿನ ಜಾವ ಒಂದು 6 ಗಂಟೆಗೆ ಬಂದವನ. ಆದರೆ ಕೆಲಸಕ್ಕೆ ಅಷ್ಟಕ್ಕಷ್ಟೇ. ಆದರೆ ಏನು ಮಾಡೋದು, ತ್ಯಾಮ ಸಿಕ್ಕಾಪಟ್ಟೆ ಬೇಜಾರು ಕಣ್ರಿ. ಮನೆಯಿಂದ ಆಚೆಕಡೆ ಬರೋಕ್ಕೆ ಒಂಥರ ಬೇಜಾರು. ಏನಂದರೆ ಡೈಲಿ ಯಾವಾಗ ನೋಡ್ರು ಬೀಳ್ತಾನೆ ಇರ್ತೈತೆ, ಬೀಳ್ತಾನೆ ಇರ್ತೈತೆ ಮಳೆ. ನಾವೇ ಹಿಂಗಂತೀವಿ ಅಂದರೆ ಟಿವಿಗಳಲ್ಲೆಲ್ಲ ನೋಡ್ತೀವಿ, ಊರೂರೇ ಮುಳುಗೋತೈತೆ, ರಸ್ತೆಗಳೇ ಮುಳುಗೋತೈತೆ. ನಾವು ಯಾವುದೋ ಇದು ನಿನ್ನ ಮಳೆಗೆ ನೋಡ್ರಿ ಎಲ್ಲನ ಏತ್ಕೊಂಡ್ರು ಕೂಡ ತಿಕ್ಕ ತೊಳ್ಯಕ್ಕೆ ನೀರಿಲ್ಲ. ಹಾಂ, ಇದನ್ನೇನ ಮಾಡ್ಕೊಂಡ್ರೆ ತೊಳ್ಕೊಳಕ್ಕೂ ನೀರಿಲ್ಲ. ಬಿದ್ದಿದ್ದು ಬಿದ್ದಿದ್ದೆ, ಬಿದ್ದಿದ್ದು ಬಿದ್ದಿದ್ದೆ ಮಳೆ ನೋಡ್ರಿ, ಎಲ್ಲನ ಒಂದು ಜಗ್ ನೀರೈತಾ? ಹಾಂ, ಈ ಡ್ರಮ್ಮಲ್ಲಿ ಬಿಡ್ರಿ ಇರ್ತೈತೆ. ಹಾಂ, ಈ ಡ್ರಮ್ಮಲ್ಲಿ ಇರ್ತದೆ, ಎಲ್ಲೂ ಇಲ್ಲ ಬೈಲ್ ಮೇಲೆ. ಓಕೆ, ಅಂದರೆ ನಮಗೆ ಇಷ್ಟು ಬೇಜಾರಾಗಿದೆ ಅಂತ ಹೇಳಿದ್ರೆ, ಇನ್ನು ಉತ್ತರ ಕರ್ನಾಟಕ ಕರಾವಳಿ ಭಾಗದಲ್ಲಿ ಊರೂರೇ ಮುಳುಗೋಗಿದೆ, ಗುಡ್ಡ ಕುಸಿತ, ಇನ್ನೊಂದು ಮತ್ತೊಂದು ಎಷ್ಟೆಷ್ಟೋ ಆಗಿದ್ದಾವೆ. ಪಾಪ ಮನೆ ಮಠ ಕಳ್ಕೊಂಡವ್ರಿದ್ದಾರೆ, ಅವ್ರೇನು ಕತೆ ಅಂತ ನನ್ನ ಯೋಚನೆ. ಯಾವುದೋ ಸ್ವಾಮಿಗೆ ನೆನ್ಮಳೆ ಬಂದಕ್ಕಿಲ್ಲ ನಾವು ಹಿಂಗೆ ಆಡ್ತೀವಿ, ಮಳೆ ಬಿದ್ದುಬಿಡ್ತಾವೆ ಮಳೆ ಬಿದ್ದುಬಿಡ್ತಾವೆ, ಹೊರ್ಗಡೆ ಹೋಗೋ ಕಷ್ಟ, ಹಾಗೆ ಹಿಂಗೆ ಅಂತ. ಆದರೆ ಕೆಲವೊಂದು ಕಡೆ ಊರುಗಳೇ ಮುಳುಗೋಗಿದೆ, ಅಲ್ಲೇನು ಕತೆ ಆ ದೇವ್ರಿಗೆ ಗೊತ್ತು. ಓಕೆ, ಮಳೆಗಾಲದಲ್ಲಿ ಮಳೆ ಬರಬೇಕು, ಚಳಿಗಾಲದಲ್ಲಿ ಚಳಿ ಕಾಯಬೇಕು, ಬಿಸಿಲು ಬೇಸಿಗೆನಲ್ಲಿ ಬಿಸಿಲು ಕಾಯಬೇಕು. ಇದೇ ಪ್ರಕೃತಿಯ ನಿಯಮ ಅಲ್ವಾ? ಯಾವುದೂ ಒಂದೇ ಸಮ ಇರಲ್ಲ, ಎಲ್ಲ 3-3 ತಿಂಗಳು ಅಲ್ವಾ? ಈ 3-3 ತಿಂಗಳಲ್ಲೂ ಪ್ರತಿಯೊಂದು ವಾತಾವರಣದಲ್ಲೂ ಕೂಡ ರೈತ ಜೀವನ ಮಾಡಲೇಬೇಕು. ಎಷ್ಟೇ ಮಳೆ ಬಿದ್ದರೂ ಕೂಡ ಅಷ್ಟೇ, ಎಷ್ಟು ಬಿಸಿಲಿದ್ರೂ ಅಷ್ಟೇ, ಎಷ್ಟು ಚಳಿ ಇದ್ರೂ ಕೂಡ ಅಷ್ಟೇ, ನಮ್ಮ ರೈತರ ಬದುಕೆ ಅಷ್ಟು ಅಲ್ವಾ? ಎಲ್ಲದ್ರಾಗೂ ಹೇಗಲೇಬೇಕು, ಎಲ್ಲ ವಾತಾವರಣದಲ್ಲೂ ಹೇಗಿ ಹೇಗಿ ಹೇಗೆ ಎಲ್ಲ ಆಲ್ಮೋಸ್ಟ್ ಕಲ್ಲು ಬಂಡೆಗಳಾಗೋಗಿದ್ದೀವಿ ನಾವಂತೂ ರೈತರು ಅಲ್ವಾ? ಓಕೆ, ನನ್ನೊಬ್ಬಂದೇ ಈ ಪಾಡಲ್ಲ, ಪ್ರತಿ ಒಬ್ಬರದು ಈ ಭೂಮಿ ಮೇಲೆ ಎಷ್ಟು ಜನ ಇದ್ದಾರೆ ರೈತರು, ಪ್ರತಿ ಒಬ್ಬರದು ಕೂಡ ಇದೇ ಒಂದು ಪರಿಸ್ಥಿತಿ. ಒಂದಾದರೆ ಒಂದಿರಲ್ಲ. ಕೆಲವೊಬ್ಬರಿಗೆ ರೋಡ್ಗಳಿರುತ್ತೆ, ನಮಗೆ ರೋಡ್ಗಳಿಲ್ಲ.
ಯಾವುದೋ ಒಂದು ಕಾಲಕ್ಕೆ ಆಗುತ್ತೆ, ಅಲ್ಲಿವರೆಗೂ ನಾನು ಬದುಕಿರಬೇಕು ಅಷ್ಟೇ. ಯಾವುದೋ ಒಂದು ಕಾಲಕ್ಕೆ ಆಗುತ್ತೆ, ಅಲ್ಲಿವರೆಗೂ ಇದೇ ನಮ್ಮ ಬಾಳು. ನೋಡಿದ್ರಲ್ಲ ಟ್ಯಾಕ್ಟರಲ್ಲಿ ಹೋಗೋದು, ಆ ಟ್ಯಾಕ್ಟರು ಪಾಪ ಅವನು ಇಲ್ಲಿ ಬಿಟ್ಟರೆ ಅಲ್ಲಿ ಹೋಗ್ತಾ ಇದೆ. ಹಾಂ, ಮುಂದೆ ವೀಲ್ ಒಂದು ಕಡೆ ಹೋಗ್ತಾ ಇದ್ರೆ ಹಿಂದೆ ವೀಲ್ ಒಂದು ಕಡೆ ಬರ್ತಾ ಇರುತ್ತೆ ಟ್ರ್ಯಾಲಿ. ಅಂದರೆ ಮುಖ ಒಂದು ಕಡೆ ಹೋಗ್ತಾ ಇದ್ರೆ ತಿಕ್ಕ ಒಂದು ಕಡೆ ಹೋಗಿರುತ್ತೆ ಆಲ್ಮೋಸ್ಟ್ ಟ್ರ್ಯಾಲಿದು. ಪಾಪ ಏನು ಮಾಡೋಕ್ಕಾಗಲ್ಲ, ಮಣ್ಣಿಂದು ಮಿಗಡಿ ಆಗಿರುತ್ತೆ, ಆ ಮಿಗಡಿ ಬಂದು ಎಳ್ಕೊಂಡೋಗುತ್ತೆ, ಟೈರ್ಗಳಿಗೆ ಸರಿಯಾಗಿ ಗ್ರಿಪ್ ಸಿಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ ಅಂತ ಇಂತೂ ಇವತ್ತಿನ ಕತೆ ಇಷ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಹೇಗಿತ್ತು ನಮ್ಮ ಇವತ್ತಿನ ಕತೆ ಹೇಗಿತ್ತು, ನಿಮ್ಗೇನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ನಂಬರ್ ಬರುತ್ತಲ್ಲ, ಬ್ಲ್ಯಾಕ್ ಕಲರ್ ಆಗಿದೆ, ಮೊದಲೆಲ್ಲ ರೆಡ್ ಕಲರ್ ಇತ್ತು, ಆವಾಗ ರೆಡ್ ಬಟನ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಅಂತ ಇದ್ರು, ಇವಾಗ ಬ್ಲ್ಯಾಕ್ ಮಾಡಿದ್ದಾರೆ. ಅದಕ್ಕೆ ನಾವು ಇವಾಗ ಕಲರ್ ಹೆಸರು ಹೇಳೋಕೆ ಹೋಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಕಲರ್ ಹೆಸರು ಹೇಳೋದು ಇವತ್ತೇ ಬ್ಲ್ಯಾಕ್ ಇದೆ, ನಾಳೆ ಬ್ಲೂ ಆಗುತ್ತಾ ವೈಟ್ ಆಗುತ್ತಾ ಗೊತ್ತಿಲ್ಲ, ಆ ಯೂಟ್ಯೂಬ್ಗೆ ಯಾವ್ದು ಮನ್ಸಿಗೆ ಬರುತ್ತೋ ಗೊತ್ತಿಲ್ಲ. ಅವ್ರೇನೋ ಪದೇ ಪದೇ ಏನಾನ ಚಿಕ್ಕ ಕಲರ್ಗಳು ಚೇಂಜ್ ಮಾಡಿದ್ರೆ ಆಮೇಲೆ ಇವ್ನು ಯಾವನು ರೆಡ್ ಕಲರ್ ಅಂತವನೇ, ಬ್ಲ್ಯಾಕ್ ಕಲರ್ ಅಂತವನೇ, ಇದು ಯಾವುದೋ ಬ್ಲೂ ಕಲರ್ ಇದೆ ವೈಟ್ ಕಲರ್ ಇದೆ ಅಂತ ನಿಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಹೊಡೀರಿ, ಆಲ್ ಅಂತ ಕೊಡ್ರಿ. ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೀವಿ, ನಾವು ನೋಡ್ತೀವಿ, ನಾವು ಬರ್ತೀವಿ, ನೀವು ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ತೋಟ ಕಡೆ ಬಂದಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಕಾಯ್ತಾರೆ. Take care, bye.